ಕೇಂದ್ರ ಬಿಜೆಪಿ ಸರ್ಕಾರದ ಬೆಲೆ ಏರಿಕೆ ನೀತಿಯ ವಿರುದ್ಧ ರಾಜ್ಯ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆ ನಡೆಸಿದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿ ಕಾಂಗ್ರೆಸ್ ಮುಖಂಡರು ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಬೆಲೆ ಏರಿಕೆ ಮಾಡಿದ್ದು, ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಬೆಲೆ ಏರಿಕೆ ಹೆಚ್ಚಾಗುತ್ತಲೇ ಇದೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇದ್ದ ಬೆಲೆಗಿಂತ ದುಪ್ಪಟ್ಟು ಬೆಲೆಯನ್ನು ಹೆಚ್ಚಿಸುತ್ತಲೇ ಇರುವ ಮೋದಿ ಸರ್ಕಾರ ಜನರ ಜೇಬಿನಿಂದ ಹಣ ಕೀಳ್ತಾ ಇದೆ. ಹೀಗಿದ್ರೂ ಕೂಡ ಯಾವ ನೈತಿಕತೆಯಿಂದ ರಾಜ್ಯ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ ಎಂದಿದ್ದಾರೆ.
ಬಿಜೆಪಿ ಮತ್ತು ಜನತಾದಳ ಜನರ ಆಕ್ರೋಶವನ್ನ ಕಾಂಗ್ರೆಸ್ ಮೇಲೆ ಅಂತೇಳಿ ಕರೆ ಕೊಟ್ಟು ಪ್ರಾರಂಭ ಮಾಡ್ತಾ ಇದ್ದಾರೆ. ನಾನು ಏ ಇರ ಸುಮ್ಮನೆ, ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಆಕ್ರೋಶ ಏನಿದ್ರು ಕೂಡ ಈ ಬೆಲೆ ಏರಿಕೆ ಕಾರಣಕರ್ತರಾದಂತ ಕೇಂದ್ರ ಸರ್ಕಾರದ ಬಿಜೆಪಿ ವಿರುದ್ಧ ಇರಬೇಕೇ ಹೊರತು ಬಡವರ ಪರವಾಗಿ ಐದು ಗ್ಯಾರಂಟಿ ಕೊಟ್ಟು ಈ ಬೆಲೆ ಏರಿಕೆಯಿಂದ ಸಹಾಯ ಮಾಡ್ತಾ ಇರುವಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಇವತ್ತು ನಿಮ್ಮ ಪಕ್ಷಗಳಲ್ಲಿ ಆಂತರಿಕ ಜಗಳ, ನಿಮ್ಮಲ್ಲಿ ನಾಯಕತ್ವದ ಕೊರತೆ, ಜನತಾದಳದಲ್ಲಿ ಆಂತರಿಕವಾದಂತಹ ಜಗಳ, ಇವೆಲ್ಲ ಕೂಡ ಮುಚ್ಚಿಡ್ಲಿಕ್ಕೆ ಇವತ್ತು ನೀವು ಪ್ರವಾಸ ಕೈಗೊಂಡಿದ್ದೀರಿ. ನಾನು ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ನಾವು ರೈತರ ಪರವಾಗಿರುವಂತಹ ಒಂದು ಸರ್ಕಾರ, ಕಾರ್ಮಿಕರ ಪರವಾಗಿರುವಂತ ಸರ್ಕಾರ, ಎಲ್ಲ ವರ್ಗದ ಜನರ ಪರವಾಗಿರುವಂತ ಸರ್ಕಾರ. ಇವತ್ತು ರೈತರಿಗೆ ಹಾಲಿಗೋಸ್ಕರ ನಾಲ್ಕು ರೂಪಾಯಿ ಇವತ್ತು ಫೀಡ್ಸ್ ಬೆಲೆ, ಬೂಸಾ ಬೆಲೆ ಜಾಸ್ತಿ ಇದೆ. ಇವತ್ತು ನಾಲ್ಕು ರೂಪಾಯಿ ರೈತರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರೆ ನೀವು ರೈತರ ವಿರೋಧಿಗಳು ಅಂತೇಳಿ ಹಣೆಪಟ್ಟೆಯನ್ನ ಕಟ್ಕೊಂಡಿದ್ದೀರಿ. ಇವತ್ತು ಹಾಲಿನ ಬೆಲೆ ಕೇರಳದಲ್ಲಿ ಐವತ್ತೆರಡು ರೂಪಾಯಿ ಇದೆ, ಗುಜರಾತಲ್ಲಿ ಐವತ್ಮೂರು ರೂಪಾಯಿ ಇದೆ, ದೆಹಲಿಯಲ್ಲಿ ಐವತ್ತೈದು ರೂಪಾಯಿ ಇದೆ, ಮಹಾರಾಷ್ಟ್ರದಲ್ಲಿ ಐವತ್ತೆರಡು ರೂಪಾಯಿ ಇದೆ, ತೆಲಂಗಾಣದಲ್ಲಿ ಐವತ್ತೆಂಟಿದೆ, ಅಸ್ಸಾಮಲ್ಲಿ ಅರವತ್ತಿದೆ, ಹರಿಯಾಣದಲ್ಲಿ ಐವತ್ತಾರು ಇದೆ, ರಾಜಸ್ಥಾನದಲ್ಲಿ ಐವತ್ತು ರೂಪಾಯಿ ಇದೆ, ಮಧ್ಯಪ್ರದೇಶದಲ್ಲಿ ಐವತ್ತೆರಡು ಇದೆ, ಪಂಜಾಬಲ್ಲಿ ಐವತ್ತಾರು ಇದೆ, ಉತ್ತರ ಪ್ರದೇಶದಲ್ಲಿ ಐವತ್ತಾರು ರೂಪಾಯಿ ಇದೆ. ನಾವು ಎಲ್ಲರಿಗಿನ್ನ ಇನ್ನ ಹತ್ತನ್ನೆರಡು ರೂಪಾಯಿ ಕಡಿಮೆ ಇದ್ದೀವಿ. ಯಾರಿಗೋಸ್ಕರ? ರೈತನ ಬದುಕೋಕ್ಕೋಸ್ಕರ, ಇವತ್ತು ಕೇವಲ ನಾಲ್ಕು ರೂಪಾಯಿನ ಮಾಡಿದ್ದೀವಿ.
ಬಿಜೆಪಿ ಸುಳ್ಳು ಹೇಳೋ ಪಕ್ಷ. ಸುಳ್ಳು ಸುಳ್ಳು ಸುಳ್ಳೇ ಅವ್ರ ಮನೆ ದೇವರು. R S S, B J P, Hindu Mahasabha ಬರೀ ಸುಳ್ಳು ಹೇಳೋದು. ಈಗ ಅಂಬೇಡ್ಕರ್ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆ ಇದಕ್ಕಿದ್ದಲ್ಲ. ಅಂಬೇಡ್ಕರ್ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆ. ಅಂಬೇಡ್ಕರನ್ನ ಕಾಂಗ್ರೆಸ್ ಸೋಲ್ಸಿದ್ರು ಅಂತ ಹೇಳ್ತದೆ. ಅಂಬೇಡ್ಕರನ್ನ ಕಾಂಗ್ರೆಸ್ ಸೋಲ್ಸಿದ್ರು. ನಿಜವಾಗಿ ಸೋಲ್ಸಿರೋರು ಅವರೇ ಪತ್ರ ಬರೆದಿದ್ದಾರೆ. ಜನವರಿ ಹದಿನೆಂಟು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿ ಅವರು ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಏನಂತ ಹೇಳಿದ್ದಾರೆ ಅಂತಂದ್ರೆ, ಅವರ ಕೈ ಅಕ್ಷರದಿಂದ ಬರೆದಿರೋದು, ಸ್ವತಃ ಅವರ ಕೈ ಅಕ್ಷರದಿಂದ ಬರೆದಿರ್ತಕ್ಕಂಥ ಲೆಟರು. ಅದರಲ್ಲಿ ಏನು ಹೇಳಿದ್ದಾರೆ ಅಂತಂದ್ರೆ, ನನಗೆ ಡಾಂಗೆ ಮತ್ತು ಸಾವರ್ಕರ್ ಸೋಲ್ಸಿದ್ರು, ಡಾಂಗೆ ಮತ್ತು ಸಾವರ್ಕರ್ ಸೋಲ್ಸಿದ್ರು ಅಂತ ಪತ್ರ ಬರೆದಿದ್ದಾರೆ. ಇದ್ಮೇಲೂ ಕೂಡ ಕಾಂಗ್ರೆಸ್ ಸೋಲ್ಸಿದ್ರು ಅವ್ರಿಗೆ ಅಂತ ಹೇಳ್ತಾರಲ್ಲ, ನಾಚಿಕೆ ಆಗ್ಬೇಡ. ಸಂವಿಧಾನ ಬರೀಲಿಕ್ಕೆ ಅನುಮತಿ ಕೊಟ್ಟವ್ರು ಯಾರು? ಅಂಬೇಡ್ಕರ್ ಅವರು ಸಂವಿಧಾನ ಬರೀಲಿಕ್ಕೆ ಅವಕಾಶ ಕೊಟ್ಟವರು ಯಾರು? ಕಾಂಗ್ರೆಸ್ ಪಾರ್ಟಿ. ಹಾಗಿದ್ರೆ ಅಂಬೇಡ್ಕರ್ ಮನುಸ್ಮೃತಿ ಯಾಕಪ್ಪ ಸುಟ್ರು? ಹೇಳ್ತಾರ, ಕೇಳ್ತಾರ, ಹೇಳ್ತಾರ ಮನುಸ್ಮೃತಿ ಯಾಕೆ ಸುಟ್ರು? ಇವರು ಆರ್ ಎಸ್ ಎಸ್ ಪರ ಇದ್ದಿದ್ರೆ ಮನುಸ್ಮೃತಿ ಸುಡ್ತಿದ್ರ? ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದ್ರು, ನಾನು ಹಿಂದುವಾಗಿ ಹುಟ್ಟುಬಿಟ್ಟಿದ್ದೀನಿ, ಅದು ನನ್ನ ಕೈಲಿರಲಿಲ್ಲ, ನಾನು ಹಿಂದುವಾಗಿ ಸಾಯ್ಲಾರೆ ಅಂತ. ಯಾರು ಹೇಳಿದ್ದು? ಬಾಬಾ ಸಾಹೇಬ್ ಅಂಬೇಡ್ಕರ್. ಹಿಂದುತ್ವ, ಹಿಂದುತ್ವ ನಾಚಿಕೆ ಆಗಲ್ಲ ಇವರಿಗೆ? ಮಾನ ಮರ್ಯಾದೆ ಏನಾದ್ರು ಇದೆಯಾ ಇವರಿಗೆ? ಬಂಡರ ಬಂಡ್ರು, ನಾಚಿಗೆಟ್ಟವರು, ಲಜ್ಗೆಟ್ಟವರು. ದಯಮಾಡಿ ಇವ್ರ ಮಾತುಗಳನ್ನು ಕೇಳಬೇಡಿ. ನೀವು ಧೈರ್ಯವಾಗಿ ನಾ ಹೇಳದಂಥ ವಿಚಾರಗಳನ್ನ ಜನರ ಮುಂದೆ ಪ್ರಸ್ತಾಪ ಮಾಡಿ. ನಾ ಹೇಳೋದೆಲ್ಲ ಸತ್ಯ. ನಮ್ಮ ಕಾರ್ಯಕರ್ತರು ಸತ್ಯವನ್ನ ಧೈರ್ಯದಿಂದ ಯಾವುದೇ ಮುಲಾಜಿಲ್ದೇನೆ ಹೇಳ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು ಅಂತೇಳಿ ಕೇಳ್ಕೊಂಡು, ಇವತ್ತು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಎರಡು ರೂಪಾಯಿ ಪೆಟ್ರೋಲ್ಗೆ, ಎರಡು ರೂಪಾಯಿ ಡೀಸೆಲ್ಗೆ, ಐವತ್ತು ರೂಪಾಯಿ ಗ್ಯಾಸ್ಗೆ ಅದನ್ನ ಕೂಡಲೇ ವಾಪಸ್ ಪಡ್ಕೋಬೇಕು ಅಂತೇಳಿ ನಾನು ಒತ್ತಾಯವನ್ನ ಮಾಡ್ತೇನೆ.